ಬಿಟಿಎಂ ಕ್ಷೇತ್ರದ ಜಕ್ಕಸಂದ್ರವಾಡಿನಲ್ಲಿ ಮಹಿಳಾ ಸ್ವಸಹಾಯ ಸಂಘವನ್ನು ಶ್ರೀಮತಿ ಚಾಮುಂಡೇಶ್ವರಿ ಉದ್ಘಾಟಿಸಿದರು. ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಲಕ್ಷ್ಮೀ ಚಲಪತಿಯವರು ಮಹಿಳೆಯರಿಗೆ ಸಂಘದ ಪುಸ್ತಕವನ್ನು ವಿತರಿಸಿ ಮಹಿಳೆಯರಿಗೆ ತಮ್ಮ ಸ್ವಂತ ಕೆಲಸಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಸಹಕರಿಸುತ್ತಾ ಬಂದಿದ್ದಾರೆ.
ಇಲ್ಲಿ ಜಕ್ಕಸಂದ್ರ ವಾರ್ಡ್ ಅಲ್ಲಿ ಮೊದಲಿಂದನೂ ಹೇಳ್ತಾ ಇದ್ದೀವಿ, ಈ ಥರ ಶ್ರೀ ಸಂಘಗಳು ಮಾಡಿ ಅಂತ ಸುಮಾರು ಮಾಡಿದ್ದಾರೆ. ಈ ಕಡೆ ಈ ಬಡಾವಣೆಯಲ್ಲಿ ಸ್ವಲ್ಪ ಮಾಡಿರಲಿಲ್ಲ. ಆದ್ದರಿಂದ ಇಲ್ಲಿ ಲಕ್ಷ್ಮಿ, ಆಮೇಲೆ ಇವರು ವೇದ ಇವರೆಲ್ಲ ಸೇರಿಕೊಂಡು ಈಗ ಒಂದು ಹತ್ತು ಸಂಘಗಳು ಮಾಡಿದ್ದಾರೆ. ಒಂದು ಸಂಘದಲ್ಲಿ ಸುಮಾರು ಹದಿನೈದು ಹದಿಮೂರಿಂದ ಹದಿನೈದು ಜನವರೆಗೂ ಇದ್ದಾರೆ. ಉದ್ಘಾಟನೆ ಇವತ್ತು. ಅವ್ರಿಗೆ ಬ್ಯಾಂಕ್ ಅಕೌಂಟ್ ಅಕೌಂಟೆಲ್ಲ ಮಾಡಿ ಅವ್ರಿಗೆಲ್ಲ ಕೂಡ ಯಾವ ರೀತಿ ನೀವು ನಡ್ಸ್ಕೊಂಡು ಹೋಗಬೇಕು ಮತ್ತು ಯಾವ ರೀತಿ ನಿಮಗೆಲ್ಲ ಲೋನ್ಸ್ ತಗೊಳ್ಳೋದು, ನಿಮಗೆ ತರಬೇತಿಗಳ ಬಗ್ಗೆ ಎಲ್ಲ ಕೂಡ ವಿವರಣೆಗಳು ಎಲ್ಲರೂ ಕೊಟ್ಟಿದ್ದಾರೆ. ಲಕ್ಷ್ಮೀ ಚಲಪತಿಯವರು ಈ ಭಾಗದಲ್ಲಿ ಹೆಣ್ಮಗಳ ಸಬಲೀಕರಣದ ಬಗ್ಗೆ ಹೇಳಿದೆ. ಎಲ್ಲ ಕೆಲಸಗಳು ಕೂಡ ಹೆಣ್ಮಕ್ಳಿಗೆ, ಮುಖ್ಯವಾಗಿ ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ಕೂಡ ಸೌಲಭ್ಯ ಸೌಲಭ್ಯಗಳು ಮಾಡಿಕೊಡೋದು, ಸರ್ಕಾರದಿಂದ ಏನೇನು ಬರುತ್ತೋ ಎಲ್ಲ ಸೌಲಭ್ಯಗಳು ಒದಗಿಸೋ ಕೆಲಸ, ಎಲ್ಲ ಕಡೆ ಅವ್ರ ಏರಿಯಾದಲ್ಲಿ ಓಡಾಡೋದು, ಅವರಿಗೆಲ್ಲನೂ ಈ ರೇಷನ್ ಕಾರ್ಡ್ಸ್ ಇರ್ಬೋದು, ಈ ನಮ್ಮ ವೇದ ಕೂಡ ಆ ಥರ ಮಾಡ್ತಾಯಿದ್ರು. ರೇಷನ್ ಕಾರ್ಡ್ಸು, ಟ್ರೈನಿಂಗ್ ಸೆಂಟರ್ಸು, ಈ ಥರ ವಿಮೆನ್ ಎಂಪವರ್ಮೆಂಟ್ ಪ್ರೋಗ್ರಾಮ್ಸು, ಇದು ಲೋನ್ಸ್ ಕೂಡ ಕೊಡಿಸಿದ್ದೀರಲ್ವ, ಲೋನ್ಸು ಇಂಥ ಕೂಡ ಎಲ್ಲ ಆವಾಗಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಾನು ಸೋತಿದ್ದೀನಿ ಅಂತ ಇಲ್ಲೇನು ಕೂತಿಲ್ಲ ಅವರು. ಇಲ್ಲಿ ಇರೋಂಥ ಕಾರ್ಪೊರೇಟ್ರು ಹೇಗೆ ಕೆಲಸ ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ಕೆಲಸನೂ ಇವರು ಕೂಡ ಜನರಿಗೋಸ್ಕರ ಮಾಡ್ತಾಯಿದ್ದಾರೆ.
ಇಂದಿನ ಕಾರ್ಯಕ್ರಮ ಈ ರೀತಿ ಒಂದು ಸಂಘಟನೆ ಮಾಡಬೇಕು ಅಂದ್ಬಿಟ್ಟು ಚಾಮುಂಡೇಶ್ವರಿ ಮೇಡಮ್ ಅವರು, ಸೌಮ್ಯ ರೆಡ್ಡಿ ಅವರು ನಮಗೆ ಪ್ರತಿ ಸರಿ ಹೇಳ್ತಾನೆ ಇದ್ದರು. ಬಟ್ ಅದಕ್ಕೆ ಕಾಲಾವಕಾಶ ಇವತ್ತು ಕೂಡ ಬಂದಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತಿದೆ. ನಮ್ಮ ವಾರ್ಡಲ್ಲಿ ಎಲ್ಲ ಮಹಿಳೆಯರು ಅಷ್ಟೇ, ಚಾಮುಂಡೇಶ್ವರಿ ಮೇಡಮ್ ಬರ್ತಿದ್ದಾರೆ ಅಂದರೆ ತಾವು ಮುಂದೆ ಅಂತ ತಾವು ಮುಂದೆ ಅಂತ ಬರ್ತಿರ್ತಾರೆ. ಬಟ್ ಏಕೆ ಏಕೆಂದರೆ ಅವರ ಇನ್ಸ್ಪಿರೇಷನ್ ಮಾತುಗಳಿದೆ ಅಲ್ವಾ, ಮತ್ತು ಅವ್ರು ತೋರಿಸ್ಕೊಡೋ ದಾರಿ ಅನ್ನೋದು ತುಂಬಾ ನಮಗೆಲ್ಲ ಸ್ಫೂರ್ತಿದಾಯಕ ಅವರು. ಸೊ ತುಂಬ ಖುಷಿ ಆಗ್ತಿದೆ ಇವತ್ತು ಈ ಕಾರ್ಯಕ್ರಮ ನಡೆಯೋದಕ್ಕೆ. ಮತ್ತು ಹೆ ಹಲವಾರು ಹೆಣ್ಮಕ್ಳು ಕೂಡ ಜನ ಬಂದಿದ್ದಾರೆ. ಒಂದು ಹನ್ನೆರಡು ಗುಂಪಿಂದು ಇವತ್ತಾಗಿದೆ ಉದ್ಘಾಟನಾ ಸಮಾರಂಭ. ಸೊ ತುಂಬ ಖುಷಿ ಆಗ್ತಿದೆ. ಎಲ್ಲ ಪ್ರತಿನಿಧಿ ಒಂದು ಎರಡು ಗುಂಪಿನ ಸದಸ್ಯರು ತುಂಬ ಖುಷಿ ಆಗ್ತಿದೆ ಎಲ್ಲರೂ ಬಂದಿದ್ದಕ್ಕೆ.
ನಮಸ್ಕಾರ, ನಾನು ಮಂಜುಳಾ ಅಂತ, ಡ ಭರತನಾಟ್ಯ ಡ್ಯಾನ್ಸ್ ಟೀಚರು. ಇವತ್ತು ಮಹಿಳಾ ಸ್ವಸಹಾಯ ಸಂಘ ಏನು ಮಾಡಿದ್ದಾರೆ, ಅದಕ್ಕೆ ಚಾಮುಂಡೇಶ್ವರಿ ಮೇಡಮ್ ಅವ್ರು ಎಷ್ಟು ಕಾರಣನೋ, ಇಲ್ಲಿ ನಮ್ಮ ವೆಂಕಟಾಪುರ ಬಡಾವಣೆಯಲ್ಲಿ ಲಕ್ಷ್ಮೀ ಚಲಪತಿಯವರು ಅಷ್ಟೇ ಕಾರಣ. ಏಕೆಂದರೆ ಮೇಡಮ್ ಅವ್ರು ಅಲ್ಲಿಂದ ಏನೇನು ನಮ್ಗೆ ಹೇಳ್ತಾರೋ ಅದು ನಮ್ಮವರೆಗೂ ತಲುಪಲ್ಲ. ಅದು ಲಕ್ಷ್ಮೀ ಮೇಡಮ್ ಅವ್ರು ಬಂದು ಪ್ರತಿಯೊಬ್ಬರಿಗೂ ಒಂದು ಫೋನ್ ಮುಖಾಂತರ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಇಲ್ಲ ಕೆಲವು ಟೈಮ್ ಎಷ್ಟೇ ನೈಟ್ ಹೊತ್ತು ಆಗಿದ್ರೂ ಮನೆಗೆ ಹೋಗಿ ಹಿಂಗೆ ಹಿಂಗಿದೆ ನೀವು ಬನ್ನಿ ಉಪಯೋಗ ಮಾಡ್ಕೊಳ್ಳಿ ಅಂತ ಮಹಿಳೆಯರು ಮನೇಲಿ ಇರೋದು ಅಷ್ಟೇ ಅಲ್ಲ, ಹೊರ್ಗಡೆ ಬಂದು ಏನೇನೆಲ್ಲ ಮಾಡ್ಬೋದು ಅಂತ ನಾವು ಅವರ ನೋಡಿ ಕಲ್ತಿದ್ದೀವಿ. ತುಂಬ ಜನ ಅವರ ನೋಡಿ ಕಲಿಯೋದಿದೆ. ಅವರು ಮ ಏನೇನಂತ ಹೇಳೋಕ್ಕಾಗಲ್ಲ. ಮಹಿಳೆಯರಿಗೆ ಎಲ್ಲ ಥರ ಪ್ರಾಬ್ಲಮ್ಗೂ ಅವ್ರ ಮನೇಲಿ ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು ಅಥವಾ ಹೊರ್ಗಡೆ ಏನೋ ಒಂದು ತಿಳ್ಕೊಬೇಕು, ಮೇಡಮ್ ನಮ್ಗೆ ಇದು ಗೊತ್ತಿಲ್ಲ ಹೇಳ್ಕೊಡಿ, ಇದನ್ನು ಹೆಂಗೆ ಉಪಯೋಗ ಮಾಡ್ಕೊಳ್ಳೋದು ಪ್ರತಿಯೊಂದಕ್ಕೂ. ಮತ್ತು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾವುದೇ ಒಂದು ವಿವೇಕಾನಂದ ಅವ್ರದ್ದು ಹುಟ್ಟಿದ ದಿನ ಇರ್ಬೋದು, ಪ್ರತಿಯೊಂದು ದಿನಾಚರಣೆನೂ ಅವರು ಎಲ್ಲ ಸ್ಕೂಲ್ಗಳಿಗೂ ಹೋಗಿ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಫ್ರೀಯಾಗಿ ಮಕ್ಳುಗಳಿಗೆ ಬಟ್ಟೆ ಯೂನಿಫಾರ್ಮ್ಸ್ ಪ್ರೊವೈಡ್ ಮಾಡೋದು, ಶೂಸ್ ಪ್ರೊವೈಡ್ ಮಾಡೋದು, ಏನೇನೆಲ್ಲ ಆಗುತ್ತೆ ಅವ್ರ ಕೈಲಿ ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಅವರು ನಮ್ಮ ಈ ಈ ವೆಂಕಟಾಪುರ ಬಡಾವಣೆಗೆ ಅವರೊಂದು ಮಾದರಿ ಹೆಣ್ಣು ಅಂತಲೇ ಹೇಳ್ಬೋದು. ನನ್ನ ನನಗೆ ತುಂಬ ಮಾದರಿ ಅವರು. ನನ್ನ ಥರ ತುಂಬ ಜನ ಹೆಣ್ಮಕ್ಳಿಗೆ ಅವ್ರಿಗೆ ತುಂಬ ಯೂಸ್ ಆಗಿದೆ. ಸೊ ಅವ್ರ ಕೆಲಸನ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಅವರಿಂದ ತುಂಬ ಜನಕ್ಕೆ ಸಹಾಯ ಆಗುತ್ತೆ.
ನಮಸ್ತೆ, ನಾನು ಚಂದ್ರಕಲಾ ಅಂತ ಹೇಳಿ ನಾನು ಇಲ್ಲಿ ಸ್ಫೂರ್ತಿ ವಿದ್ಯಾಕೇಂದ್ರದ ಪ್ರಿನ್ಸಿಪಲ್. ನಾನು ಇವತ್ತು ಏನು ಸ್ವಸಹಾಯ ಸ್ತ್ರೀಶಕ್ತಿ ಸಂಘ ಮಾಡಿದ್ದಾರೆ ಅಂದರೆ ಇದಕ್ಕೆ ಮುಖ್ಯವಾಗಿ ನಮ್ಮ ಚಾಮುಂಡೇಶ್ವರಿ ಮೇಡಮರವರ ಒಂದು ಮಾರ್ಗದರ್ಶನದಲ್ಲಿ ನಡೆದಿದೆ. ಇಲ್ಲಿ ನಿಜವಾಗ್ಲೂ ಹೇಳಬೇಕು, ಈ ಜಕ್ಕಸಂದ್ರ ವಾರ್ಡಲ್ಲಿ ಅಂದರೆ ಲಕ್ಷ್ಮೀ ಚಲಪತಿಯವರು ಸಾಮಾನ್ಯವಾಗಿ ನಾವು ಓಡಾಡುವಾಗೆಲ್ಲ ನೋಡಿದ್ವಿ, ಯಾವುದೋ ಒಂದು ಗೋಡೆಗೆ ಬಣ್ಣ ಹಚ್ತಾ ಇರ್ತಾರೆ, ಇಲ್ಲ ಪಕ್ಷಿಗಳಿಗೆ ನೀರಿಡ್ತಾ ಇರ್ತಾರೆ, ಮತ್ತೇನೋ ಒಂದು ಕೆಲಸದಲ್ಲಿ ತಮ್ಮನ್ನು ತಾವು ಬ್ಯುಸಿಯಾಗಿ ಇಟ್ಕೊಂಡಿರ್ತಾರೆ. ಮತ್ತು ಯಾವುದೇ ಸಮಯದಲ್ಲಿ ಅವರು ಅವರ ಸಹಾಯವನ್ನು ಕೋರಿ ಹೋದರೂ ಆ ಅವರ ಭಾವನೆಗಳಿಗೆ ಸ್ಪಂದಿಸ್ತಾರೆ. ಅವರು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಇವರು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಶಾಲೆಯಲ್ಲೇ ಇವರು ಮಕ್ಕಳಿಗೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಮಕ್ಕಳಿಗೆ ಲೈಬ್ರರಿ ಬುಕ್ಸು ಮತ್ತು ಹಲವಾರು ಕಾ ವರ್ಕ್ಶಾಪನ್ನು ಮಾಡಿ ಮಕ್ಕಳಿಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಹೇಳಬೇಕು ಅಂದರೆ ಟೋಟಲಿ ತುಂಬ ಆ್ಯಕ್ಟಿವ್ ಲೇಡಿ ಅಂತ ಹೇಳ್ಬೋದು. ನಿಜವಾಗ್ಲೂ ಗಂಟೆ ಬಾರಿಸ್ತಾ ಇದೆ. ನಿಜವಾಗ್ಲೂ ಅವರು ಇದೇ ಒಂದು ಉತ್ಸಾಹ ಇನ್ನೂ ಹೀಗೆ ಇರಲಿ ಅಂದ್ಬಿಟ್ಟು ನಾನು ಹಾರೈಸ್ತಾ ಇದ್ದೀನಿ.